Channapattana ಕ್ಷೇತ್ರ ಬೈ ಎಲೆಕ್ಷನ್ಗೆ ರೆಡಿ ಆಗ್ತಾ ಇದೆ. ಇದರ ನಡುವೆನೇ ಈ ಕ್ಷೇತ್ರವೇ ಸಿ.ಪಿ ಯೋಗೇಶ್ವರ್ಗೆ ಕಬ್ಬಿಣದ ಕಡಲೆಯಾಗಿ ಪರಿಣಮಿಸ್ತಾ ಇದೆ. ಟಿಕೆಟ್ ಬಗ್ಗೆ ತೀವ್ರ ಕಸರತ್ತು ನಡೆಸ್ತಾ ಇದ್ದಾರೆ. ಹೇಗಾದರೂ ಮಾಡಿ ತಾನು ಚನ್ನಪಟ್ಟಣದ ದೋಸ್ತಿ ಟಿಕೆಟನ್ನು ಪಡ್ಕೊಳ್ಳೇಬೇಕು, ನಾನೇ ಇದನ್ನು ಪಡ್ಕೊಳ್ಬೇಕು ಅಂತೇಳಿ ಯೋಗೇಶ್ವರ್ ಅವರು ಒಂದು ಹಠಕ್ಕೆ ಬಿದ್ದಿದ್ದಾರೆ. ಒಂದು ಕಡೆ HDK ಕೂಡ ಅವರೇನು ಪಟ್ಟು ಬಿಡ್ತಾ ಇಲ್ಲ, ನಾನೇ ಶಾಸಕನಾಗಿದ್ದೆ, ಈ ಟಿಕೆಟ್ ತೊಗೊಂಡು ಹೋಗಿ ಇದೀಗ ಯೋಗೇಶ್ವರ್ ಅವರು ಕೊಟ್ಟರೆ ಹೇಗೆ, ನ್ಯಾಯವಾಗಿ ಮೈತ್ರಿ ಧರ್ಮದ ಪ್ರಕಾರವಾಗಿ ನಮಗೆ ಈ ಟಿಕೆಟ್ ಸೇರಬೇಕು, ಈ ಕ್ಷೇತ್ರ ನಮಗೆ ಸೇರಬೇಕು ಅಂತೇಳಿ HDK ಅವರ ವಾದ. HDK ಏನು ಮಾಡ್ತಾ ಇದ್ದಾರೆ, ಈ ಟಿಕೆಟ್ ತಗೊಂಡು ತಮ್ಮ ಮಗ ನಿಖಿಲ್ ಕುಮಾರಸ್ವಾಮಿ ಕೊಡಿಸ್ಬೇಕು ಅಂತ ಒಂದು ಪ್ಲಾನನ್ನು ಮಾಡ್ಕೊಳ್ತಾ ಇದ್ದಾರೆ. ಮತ್ತೊಂದು ಕಡೆ ತಾವೇ ಟಿಕೆಟ್ ಪಡಿಬೇಕು ಅಂತ ಯೋಗೇಶ್ವರ್ ರೆಡಿಯಾಗಿ ನಿಂತಿದ್ದಾರೆ. BJP high command ಭೇಟಿ ಕೂಡ ಮಾಡಿದ್ದಾರೆ ಯೋಗೇಶ್ವರ್ ಅವರು. ಆದರೆ ಟಿಕೆಟ್ ಬಗ್ಗೆ ಸ್ಪಷ್ಟ ಮಾಹಿತಿಯನ್ನು ಈ ಕ್ಷಣದವರೆಗೂ ಕೂಡ ಕೇಂದ್ರದ ವರಿಷ್ಠರು ತಿಳಿಸಿಲ್ಲ. ರಕ್ಷಾಬಂಧನದ ಬಳಿಕ ಮತ್ತೆ ಭೇಟಿಯಾಗೋಣ, ತಾಳ್ಮೆಯಿಂದ ಇರಿ ಅಂತ ಕೂಡ ಅವರು ಹೇಳಿದ್ದಾರೆ. ಟಿಕೆಟ್ JDSಗೂ ಅಥವಾ BJPಗೂ ಎನ್ನುವ ಬಗ್ಗೆ ತೀರ್ಮಾನ ಆಗಿಲ್ಲ. ಯೋಗೇಶ್ವರ್ ಅವರಿಗೆ ಸ್ವಲ್ಪ ವೆಯ್ಟ್ ಮಾಡಿ ಅಂತ ಕೂಡ ಹೈಕಮಾಂಡ್ ಹೇಳಿ ಕಳಿಸಿದ್ದಂತೆ. ಕುಮಾರಸ್ವಾಮಿ ಅವರೊಂದಿಗೆ ಚರ್ಚೆ ಮಾಡಿಕೊಂಡು ಆಮೇಲೆ ತೀರ್ಮಾನ ಮಾಡ್ತೀವಿ ಅಂತ ಕೂಡ ವರಿಷ್ಠರು ಹೇಳಿದ್ದಾರಂತೆ.